ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈಗಿನ ಕಾಲದ ಹುಡುಗಿಯರು ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ಗಾಗಿ ಎಂತಹ ವಿಚಾರಗಳನ್ನ ಕೂಡ ಮಾಡ್ತಾರೆ. ಅದನ್ನ ನೀವೆಲ್ಲ ನೋಡ್ತೀರಿ. ಅರೆ ಬರೆ ಬಟ್ಟೆ ಹಾಕೊಂಡು ಡ್ಯಾನ್ಸ್ ಮಾಡ್ತಾರೆ, ಎಂತಹ ಫೋಟೋಗಳನ್ನ ಕೂಡ ಅಪ್ಲೋಡ್ ಮಾಡ್ತಾರೆ. ಇದು ಕೇವಲ ಹುಡುಗಿಯರಿಗೆ ಅಂತ ಸೀಮಿತ ಅಲ್ಲ, ಹುಡುಗರು ಕೂಡ ಇಂತಹ ವಿಚಾರಗಳನ್ನ ಮಾಡ್ತಾರೆ. ನೀವೆಲ್ಲ ಇದನ್ನ ಇತ್ತೀಚೆಗೆ ನೋಡಿರಬಹುದು. ಹೀಗೆ ಇವತ್ತಿನ ದಿನಗಳನ್ನ ನೋಡ್ತಾ ಇರುವಂತಹ ನಮ್ಮ ಕೆಲವು ಹಿರಿಯರು, ನಮ್ಮ ಕಾಲ ಹೀಗಿರ್ಲಿಲ್ಲಪ್ಪ, ಈಗಿನ ದಿನಗಳು ತುಂಬಾ ಕೆಟ್ಟದಾಗಿದೆ ಎಂದು ಹೇಳ್ತಾರೆ. ಆದರೆ ಸ್ನೇಹಿತರೆ, ಸತ್ಯವೇ ಬೇರೆ. ಹಿಂದಿನ ಕಾಲದಲ್ಲಿ ಏನಾಗ್ತಾ ಇತ್ತು, ಅಂದಿನ ಕಾಲದಲ್ಲಿ ಎಂತಹ ಕರಾಳ ದಿನಗಳು ಇದ್ದವು ಅನ್ನುವುದನ್ನ ಈ ವಿಡಿಯೋ ಮೂಲಕ ತೋರಿಸ್ತೀವಿ. ಇಂದಿನ ಈ ವಿಡಿಯೋದಲ್ಲಿ ಆಗಿನ ಕಾಲದಲ್ಲಿ ಯಾವ ರೀತಿಯ ಮಹಿಳೆಯರು ಇದ್ದರೆಂಬುದನ್ನ ಉದಾಹರಣೆಯೊಂದಿಗೆ ಪ್ರಸ್ತಾಪಿಸಲಿದ್ದೇವೆ. ತಾನು ಅಧಿಕಾರದಲ್ಲಿ ಉಳಿಯಲು ತನ್ನ ಸ್ವಂತ ಮಗನ ಕಣ್ಣುಗಳನ್ನ ತನ್ನ ಕಣ್ಣ ಮುಂದೆಯೇ ಕೀಳುವಂತೆ ಮಾಡಿದ ವಿಶ್ವದ ಕ್ರೂರ ಮಹಿಳೆಯ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಹೇಳಲಿದ್ದೇವೆ, ಕೇಳಿ. ಅಮ್ಮ ಅಂದ್ರೆ ಅದೇನೋ ಒಂದು ವಿಶೇಷ ಮನೋಭಾವ. ಆ ಪ್ರೀತಿಗೆ ಸರಿಸಾಟಿಯಾಗಿ ನಿಲ್ಲುವ ಮಂದಿ ಎಲ್ಲಿದ್ದಾರೆ ಹೇಳಿ? ಅವಳು ತೋರುವ ವಾತ್ಸಲ್ಯ, ಔದಾರ್ಯ, ಮಮತೆ, ಕಾಳಜಿ ಎಂಥವರನ್ನ ಕೂಡ ಮೂಕ ವಿಸ್ಮಿತರನ್ನಾಗಿ ಮಾಡಿಬಿಡುತ್ತದೆ. ತಾನು ನೊಂದರೂ ತನ್ನ ಮಕ್ಕಳನ್ನ ಕಿಂಚಿತ್ತೂ ನೋಯದಂತೆ ಸಲಹುವ ಕಾರುಣ್ಯ ಅವಳದು. ತನ್ನ ಮಕ್ಕಳಿಗಾಗಿ ಎಂತಹ ತ್ಯಾಗಕ್ಕೂ ಕೂಡ ಸಿದ್ಧರಿರ್ತಾರೆ ಅಮ್ಮಂದಿರು. ಅಂತಹ ದೈವ ಸ್ವರೂಪಿಯೇ ತಾಯಿ. ಆದರೆ ಇಲ್ಲಿ ನಾವು ಹೇಳ ಹೊರಟಿರುವ ಮಹಿಳೆ ಇದಕ್ಕೆ ವಿರುದ್ಧವಾದ ಅಸ್ತ್ರಗಳಿಂದ, ತನ್ನ ಕಠೋರ ಚಾಕಚಕ್ಯತೆಯಿಂದ ತನ್ನ ಮಗನನ್ನೇ ಹೀನಾಯವಾಗಿ ನಡೆಸಿಕೊಂಡವಳು. ಅವಳಿಗೆ ನಾಚಿಕೆಯಾಗ್ಲಿ ಯಾವುದರ ಬಗ್ಗೆಯೂ ಕಾಳಜಿಯೂ ಇಲ್ಲದವಳಾಗಿದ್ಲು. ತನ್ನ ಕೆಲಸ ಗಿಟ್ಟಿಸಿಕೊಳ್ಳಲು ಯಾರ ಮುಂದೆ ಆದರೂ ಬಟ್ಟೆ ಬಿಚ್ಚುತ್ತಿದ್ದಳು. ಇಂತಹ ಅನೇಕ ಉದಾಹರಣೆಗಳನ್ನ ಇತಿಹಾಸ ಹೊಂದಿತ್ತು. ತನ್ನ ಸುಖಕ್ಕಾಗಿ, ಸ್ವಾರ್ಥ ಸಾಧನೆಗಾಗಿ ಮಗನನ್ನ ದಾರುಣವಾಗಿ ನಡೆಸಿಕೊಂಡವಳು ನಿಜವಾಗಿಯೂ ಅದೆಂತಹ ಅದ್ಭುತ ಕಲಾವಿದೆಯಾಗಿರಬಹುದು. ನಾವಿವತ್ತು ಈ ವಿಷಯವನ್ನ ಹೇಳ್ತಾ ಇರೋದು ಯಾರನ್ನ ಕೂಡ ಪ್ರೇರೇಪಿಸೋದಕ್ಕಲ್ಲ, ಈ ರೀತಿ ಕೂಡ ಜನ ಇದ್ದಾರೆ ಅನ್ನೋದನ್ನ ತೋರಿಸೋದಕ್ಕೆ. ಸ್ನೇಹಿತರೆ, ನಾವು ಅಥೇನ್ಸ್ ರಾಜಕುಮಾರಿಯ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಅವಳೇ ಎರಿನ್. ಇವರು ಸುಮಾರು ಕ್ರಿಸ್ತಪೂರ್ವ ಏಳ್ನೂರ ಐವತ್ತ ಎರಡರಲ್ಲಿ ಅಥೇನ್ಸ್ನಲ್ಲಿ ಜನಿಸಿದ್ರು. ಅವರ ಕುಟುಂಬದ ಬಗ್ಗೆ ಯಾವುದೇ ನಿರ್ದಿಷ್ಟ ಮಾಹಿತಿ ಲಭ್ಯವಿಲ್ಲ. ಆದರೆ ಇವರು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ್ರು ಅಂತ ಹೇಳಲಾಗುತ್ತೆ. ಎರಿನ್ ಬಾಲ್ಯದಿಂದಲೂ ತುಂಬಾ ಸುಂದರವಾಗಿದ್ರು. ಅಥೇನ್ಸ್ನಲ್ಲಿ ಜಾತೀಯತೆ ಮತ್ತು ವರ್ಣಭೇದ ನೀತಿಯ ಸಂಘರ್ಷಗಳು ಇದ್ವು. ಇದರಿಂದಾಗಿ ಆಗಾಗ ಯುದ್ಧಗಳು ನಡೆಯುತ್ತಿದ್ದವು. ಒಮ್ಮೆ ಯುದ್ಧದ ಸಮಯದಲ್ಲಿ ಕೆಲವರು ಆಕೆಯ ಕುಟುಂಬದವರ ಮೇಲೆ ದಾಳಿ ಮಾಡಿದ್ರು. ಯಾಕಂದರೆ ಅವರ ಕುಟುಂಬದ ಎಲ್ಲರೂ ಬಿಳಿಯರು ಮತ್ತು ದಾಳಿಯ ಸಮಯದಲ್ಲಿ ಆಕೆಯ ಸೌಂದರ್ಯವನ್ನ ನೋಡಿದ ನಂತರ ಅವರು ಅವಳನ್ನ ಮನೆಯಿಂದ ಎತ್ತಿಕೊಂಡು ಕಾನ್ಸ್ಟಾಂಟಿನೋಪಲ್ಗೆ ಕರೆತಂದ್ರು. ಎರಿನ್ ಅಲ್ಲಿಂದ ಕೂಡ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗ್ತಾರೆ. ಎರಿನ್ ಅಲ್ಲಿಂದ ತಪ್ಪಿಸಿಕೊಳ್ಳಲು ಐದನೇ ವಸಾಹತು ಚಕ್ರವರ್ತಿ ಕ್ವಾಂಟಟೈನ್ನ ಅರಮನೆಯ ಸಮೀಪಕ್ಕೆ ಬರ್ತಾರೆ. ಕ್ವಾಂಟಟೈನ್ ಅರಮನೆಯ ಉದ್ಯಾನದಲ್ಲಿ ತನ್ನ ಸೈನಿಕರೊಂದಿಗೆ ಯುದ್ಧದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಎರಿನ್ ಕೂಡ ಓಡುತ್ತಾ ಅರಮನೆಯ ಉದ್ಯಾನವನಕ್ಕೆ ಬಂದು ಸೇರ್ತಾಳೆ. ಅವಳ ಮುಖವು ಹೂವಿನಂತೆ ಕಂಗೊಳಿಸ್ತಾ ಇತ್ತು. ಕಾನ್ಸ್ಟಟೈನ್ ಅವಳನ್ನ ನೋಡ್ತಾನೆ. ಒಮ್ಮೆಲೆ ಕೈದಿಯನ್ನ ಬಂಧಿಸುವಂತೆ ಬಂಧಿಸಲು ಸೈನಿಕರಿಗೆ ಹೇಳಿ ಅವಳನ್ನ ಎತ್ತಿಕೊಂಡು ಅರಮನೆಯ ಒಳಗೆ ಕರೆತರಲಾಯಿತು. ಅರಮನೆಯ ಮಾರ್ಗಸೂಚನೆಗಳಿಗೆ ಹೊಂದಿಕೊಳ್ಳಲು ಎರಿನ್ಗೆ ಕೆಲವು ದಿನಗಳನ್ನ ನೀಡಲಾಯಿತು ಮತ್ತು ನವೆಂಬರ್ ಏಳ್ನೂರ ಅರವತ್ತ ಒಂಬತ್ತರಲ್ಲಿ ಕಾನ್ಸ್ಟಟೈನ್ ತನ್ನ ಮಗನಾದ ಲಿಯೋಗೆ ಅವಳನ್ನ ಮದುವೆಯಾಗಲು ಸೂಚಿಸಿ ಎರಿನ್ನನ್ನ ಕಾನ್ಸ್ಟಿಟಿಲೋಪಲ್ಗೆ ಕಳಿಸಿದ್ಲು. ಚಕ್ರವರ್ತಿ ಕಾನ್ಸ್ಟಟೈನ್ನ ನಿರ್ಧಾರಕ್ಕೆ ಇಡೀ ಮಂತ್ರಿಮಂಡಲ ಮತ್ತು ಅವನ ಹಿರಿಯ ಮಹಾರಾಜನ ಸಂಬಂಧಿಕರು ಅವನ ಮೇಲೆ ಕೋಪಗೊಳ್ತಾರೆ. ಅಷ್ಟೇ ಅಲ್ಲ, ಮಂತ್ರಿಗಳು ನಿಮಗೆ ಆ ಹುಡುಗಿಯು ಅಷ್ಟು ಇಷ್ಟವಾಗಿದ್ರೆ ಅವಳನ್ನ ನಿಮ್ಮ ಹಾಸಿಗೆಯ ಔತಣಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ, ಆದ್ರೆ ಇಂತಹ ಪೂರ್ವಾಪರ ತಿಳಿಯದ ಹುಡುಗಿಯನ್ನ ಕರೆತಂದು ಯುವರಾಜ ಲಿಯೋನಿಗೆ ಮದುವೆ ಮಾಡೋದು, ರಾಜಮನೆತನಕ್ಕೆ ಈ ಅನಾಥೆ ಸೊಸೆಯಾಗುವುದು ಸರಿಯಲ್ಲ, ಯಾಕಂದ್ರೆ ನಮಗೆ ಅವಳ ಬಗ್ಗೆ ನಿಖರವಾಗಿ ತಿಳಿದಿಲ್ಲ ಅಂತ ಮಂತ್ರಿಗಳು ಹೇಳ್ತಾರೆ. ಇದಕ್ಕೆ ಚಕ್ರವರ್ತಿ ಕಾನ್ಸ್ಟಟೈನ್ ಏನನ್ನ ಕೂಡ ಉತ್ತರಿಸೋದಿಲ್ಲ. ಆದರೆ ಮದುವೆಗೆ ಬೇಕಾದ ಸಿದ್ಧತೆಗಳನ್ನ ಮಾಡಲು ಮಂತ್ರಿಗಳಿಗೆ ಆದೇಶ ಮಾಡ್ತಾನೆ. ಮದುವೆಯಲ್ಲಿ ಯಾವುದೇ ನ್ಯೂನ್ಯತೆಗಳು ಇರಬಾರದು, ಹಾಗೆ ಎಲ್ಲವೂ ಸಜ್ಜಾಗಬೇಕೆಂದು ತಾಕೀತು ಮಾಡ್ತಾನೆ. ಕೆಲವೇ ದಿನಗಳಲ್ಲಿ ಲಿಯೋ ಮತ್ತು ಎರಿನ್ ಅರಮನೆಯಲ್ಲಿ ಬಹಳ ಆಡಂಬರದಿಂದ ವಿವಾಹವಾಗ್ತಾರೆ. ನಂತರ ಸಂತೋಷದ ಜೀವನವನ್ನ ಪ್ರಾರಂಭ ಮಾಡ್ತಾರೆ. ಮದುವೆಯಾದ ಸ್ವಲ್ಪ ತಿಂಗಳುಗಳಲ್ಲೇ ಎರಿನ್ ಮಗುವಿಗೆ ಜನ್ಮ ನೀಡಿದ್ಲು. ಮಗು ಹುಟ್ಟಿದ ಕೇವಲ ಮೂರು ತಿಂಗಳ ನಂತರ ಕಾನ್ಸ್ಟಟೈನ್ ಅವರ ಆರೋಗ್ಯ ಸರಿಯಿಲ್ಲದ ಕಾರಣ ಕೊನೆಯುಸಿರೆಳೆದ್ರು. ಇದಾದ ನಂತರ ಲಿಯೋ ಹೊಸ ಚಕ್ರವರ್ತಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿ ಅರಮನೆಯ ಅಧಿಕಾರವನ್ನ ತಮ್ಮ ಕೈಗೆ ತೆಗೆದುಕೊಂಡರು. ಲಿಯೋನ ರಾಜ್ಯಾಡಳಿತದ ದಿನಗಳು ಎರಿನ್ಗೆ ಸುಖದ ಮಜವನ್ನ ನೀಡ್ತಾ ಇದ್ವು. ಅಂದೇ ಅವಳು ಆನಂದಿಸಲು ಆರಂಭಿಸಿದ್ದಳು. ಅರಮನೆಯ ರಾಜನಡೆ ಮತ್ತು ಸಾರ್ವಜನಿಕರ ನಿರ್ಧಾರಗಳನ್ನ ಅವಳು ಹೀಗೆ ಹತ್ತಿರದಿಂದ ನೋಡಿರಲಿಲ್ಲ, ಕೇಳಿಯೂ ಇರಲಿಲ್ಲ. ಹೀಗಿರುವಾಗ ಇದ್ದಕ್ಕಿದ್ದಂತೆ ಒಂದು ಬೆಳಗ್ಗೆ ಲಿಯೋ ಅವರ ಆರೋಗ್ಯ ಹದಗೆಟ್ಟಿತ್ತು ಮತ್ತು ಕೆಲವೇ ದಿನಗಳಲ್ಲಿ ಅವರು ನಿಧನರಾಗ್ತಾರೆ. ಇದು ಇದ್ದಕ್ಕಿದ್ದ ಹಾಗೆ ಹೇಗೆ ಸಂಭವಿಸಿತು ಎಂದು ರಾಜ್ಯದ ಜನರೆಲ್ಲರೂ ಚಿಂತಿತರಾಗಿದ್ರು. ಕೇವಲ ಐದು ವರ್ಷಗಳ ಹಿಂದೆ ಚಕ್ರವರ್ತಿ ಕಾನ್ಸ್ಟಟೈನ್ ತೀರಿಕೊಂಡಿದ್ರು ಮತ್ತು ಈಗ ಪ್ರಿನ್ಸ್ ಲಿಯೋ ಕೂಡ ಇಲ್ಲ. ಈಗ ಇಂತಹ ದೊಡ್ಡ ಅರಮನೆಯ ಜವಾಬ್ದಾರಿಯನ್ನ ಯಾರು ತೆಗೆದುಕೊಳ್ತಾರೆ ಎಂಬ ಆಲೋಚನೆ ಎಲ್ಲರಲ್ಲೂ ಕೂಡ ಶುರುವಾಗುತ್ತೆ. ಆದರೆ ಎರಿನ್ ತನ್ನ ಮಗುವನ್ನ ಸಿಂಹಾಸನದ ಮೇಲೆ ಕೂರಿಸ್ತಾಳೆ. ರಾಜ್ಕುಮಾರ ಆಗಿನ್ನು ಚಿಕ್ಕವರಾಗಿದ್ದಾರೆ, ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಮುನ್ನಡೆಸುವ ತೀರ್ಮಾನವನ್ನ ಹೇಗೆ ತೆಗೆದುಕೊಳ್ಳುತ್ತಾರೆ ಎಂದು ಮಂತ್ರಿಮಂಡಲ ಅವಳ ಬಳಿ ಕೇಳುತ್ತೆ. ಈ ಬಗ್ಗೆ ಎರಿನ್ ಸಿಂಹಾಸನವು ಮುಂದಿನ ಹತ್ತು ವರ್ಷಗಳವರೆಗೆ ಖಾಲಿಯಾಗಿ ಉಳಿಯೋದಿಲ್ಲ ಅಂತ ಹೇಳಿ ಮಗನಿಗೆ ಪಟ್ಟಾಭಿಷೇಕ ಮಾಡಿ ಅರಮನೆ ಮತ್ತು ರಾಜ್ಯವನ್ನ ಹೇಗೆ ನಿರ್ವಹಿಸಬೇಕೆಂಬ ಜವಾಬ್ದಾರಿಯನ್ನ ತನ್ನ ಹೆಗಲಿಗೆ ತೆಗೆದುಕೊಳ್ತಾಳೆ. ಆದರೆ ಅರಮನೆ ಮತ್ತು ಸಾಮ್ರಾಜ್ಯವನ್ನ ನಡೆಸುವ ಜವಾಬ್ದಾರಿ ಅವಳಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಏನೇ ಆಗಲಿ, ಊಹಾಪೋಹದ ಹಸಿವು ಅವಳಿಗೆ ಬಾಧಿಸದೆ ಬಿಡ್ಲಿಲ್ಲ. ಅರಮನೆಯ ಹೊಳಪು, ಬಂಗಾರದ ಭಂಡಾರದ ತಾಪ ಆಕೆಯನ್ನ ಎಷ್ಟು ಸೊಕ್ಕು ಮತ್ತು ಸ್ವಾರ್ಥಿಯನ್ನಾಗಿ ಮಾಡಿತ್ತೆಂದರೆ ಯಾರ ಬಗ್ಗೆಯೂ ಅವಳು ಕಾಳಜಿ ವಹಿಸಲಿಲ್ಲ. ಎರಿನ್ ಎಷ್ಟೇ ಬುದ್ಧಿವಂತಳಾಗಿದ್ರೂ ಅವಳ ಬೆನ್ನ ಹಿಂದೆ ಒಂದು ಪಿತೂರಿ ನಡೆಯುತ್ತಲೇ ಇತ್ತು. ಯಾಕಂದ್ರೆ ವಾಸ್ತವದಲ್ಲಿ ಲಿಯೋನ ಮಲ ಸಹೋದರ ಸೀರಿಸ್ ನಿಕ್ ಫಾರೋಸ್ ಸಿಂಹಾಸನವನ್ನ ಕಸಿದುಕೊಳ್ಳಲು ಪ್ರಯತ್ನ ಮಾಡ್ತಾನೆ. ಅಷ್ಟೇ ಅಲ್ಲ, ಅವನ ಸಹಚರರು ಮತ್ತು ಮಂತ್ರಿಗಳು ಈ ಪಿತೂರಿಯಲ್ಲಿ ಅವನನ್ನ ಸಂಪೂರ್ಣವಾಗಿ ಬೆಂಬಲ ಮಾಡ್ತಾರೆ. ಇತ್ತ ಎರಿನ್ ಈ ರಾಜ್ಯಕ್ಕೆ ರಾಜ ತನ್ನ ಗಂಡ ಲಿಯೋ ಆಗಿದ್ದರಿಂದ ಅವರ ಮರಣ ನಂತರ ಈ ಸ್ವತ್ತು, ರಾಜ್ಯದ ಆಡಳಿತ ನಿಭಾಯಿಸುವ ಸಂಪೂರ್ಣ ಅಧಿಕಾರ ನನ್ನ ಹಾಗೂ ನನ್ನ ಮಗನಿಗೆ ಸೇರಿದ್ದು ಅಂತ ಹೇಳಿ ಅವಳು ಮಂತ್ರಿಗಳ ಸಮ್ಮುಖದಲ್ಲಿ ವಾದ ಮಾಡಿದ್ಲು. ಆದರೆ ರಾಜ್ಯದ ಅಭಿವೃದ್ಧಿಗಾಗಿ ಮಂತ್ರಿಗಳು ಸಮ್ಮತಿಸದೆ ಹೋದರೆ ಯಾರೂ ರಾಜ ಆಗಲಾರರು ಎಂಬ ರಾಜನೀತಿಯನ್ನ ತಲೆಯಲ್ಲಿ ಇಟ್ಕೊಂಡು ಎರಿನ್ ಅಂದೇ ಸಂಜೆ ಸಭೆಯನ್ನ ಘೋಷಣೆ ಮಾಡ್ತಾಳೆ. ಸಭೆಯಲ್ಲಿ ನಾಲ್ಕು ಮಂತ್ರಿಗಳನ್ನ ಕರೆದು ತನ್ನ ಪ್ರಸ್ತಾಪವನ್ನ ನಾಲ್ವರಿಗೂ ಬಹಿರಂಗವಾಗಿ ಮಂಡಿಸ್ತಾಳೆ. ಅವರಲ್ಲಿ ಒಬ್ಬ ಮಂತ್ರಿ ರಾಜ್ಯದ ಹಿರಿಯರಾದ್ರಿಂದ ಅವರನ್ನ ಉದ್ದೇಶಿಸಿ ಮಾತನಾಡಿದ ಎರಿನ್, ನನ್ನ ಗಂಡ ಲಿಯೋ ಮತ್ತು ಅವರ ತಂದೆಯ ಕಾಲದಲ್ಲಿ ಈ ವೀರರ ರಾಜ್ಯವನ್ನ ವಿಘಟನೆಯಿಂದ ನೀವು ರಕ್ಷಿಸಿದ್ದೀರಿ. ಈಗ ನಾನು ಅಥವಾ ನನ್ನ ಮಗ ಯಾವ ರೀತಿ ರಾಜ್ಯವನ್ನ ಆಳಬೇಕು, ಇದಕ್ಕಾಗಿ ನಾವು ಏನು ಮಾಡಬೇಕು ಮತ್ತು ಎಲ್ಲದರಲ್ಲೂ ನನಗೆ ನಿಮ್ಮೆಲ್ಲರ ಬೆಂಬಲ ಬೇಕು ಅಂತ ಆ ಸಭೆಯಲ್ಲಿ ಕೇಳ್ತಾಳೆ. ನಿಮ್ಮ ಸಹಕಾರವಿದ್ರೆ ಕೆಳಗಿನ ಯಾವುದೇ ವ್ಯಕ್ತಿ ರಾಜನಾಗೋದಿಲ್ಲ. ಇನ್ನೊಂದು ಕಡೆಯಿಂದ ನೀವು ನನ್ನವರಾಗಿದ್ರೆ ನೀವು ಮಂತ್ರಿಗಳ ಪರಮಾಧಿಕಾರವನ್ನ ಹೊಂದಿರೋದ್ರಿಂದ ನಿಕ್ ಫರೋಸ್ ಸಹ ನಮಗೇನು ಮಾಡಲಾಗೋದಿಲ್ಲ ಎಂದು ಹೇಳ್ತಾಳೆ. ಇದನ್ನ ಕೇಳಿದ ಮಂತ್ರಿಗಳು ತಮ್ಮ ನಡುವೆ ಸ್ವಲ್ಪ ಮಾತುಕತೆ ನಡೆಸ್ತಾರೆ. ಮಾತುಕತೆ ಆದ ನಂತರ ಅವರು ಎರಿನಿದ್ದಲ್ಲಿಗೆ ಮರಳಿ ಬರ್ತಾರೆ. ಎರಿನ್ ಉದ್ದೇಶಿಸಿ ಮಾತನಾಡಿದ ಅವರು, ನೀವು ನುರಿತ ರಾಣಿ, ಅದರಲ್ಲಿ ಸಂಶಯವಿಲ್ಲ. ನಾವು ಎಲ್ಲರೂ ನಿಮ್ಮನ್ನ ಬೆಂಬಲಿಸುತ್ತೇವೆ. ಆದರೆ ಇದಕ್ಕೆ ನಮ್ಮಲ್ಲಿ ಎರಡು ಷರತ್ತುಗಳಿವೆ ಅಂತ ಮಂತ್ರಿಗಳು ಹೇಳ್ತಾರೆ. ಆಗ ಅವಳು ಸ್ವಲ್ಪ ಕೋಪಗೊಳ್ತಾಳೆ. ಆದರೆ ಅವಳಿಗೆ ಏನೇನೂ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ಇದು ಅವಳಿಗೆ ಕೊನೆಯ ಅವಕಾಶವಾಗಿತ್ತು. ಒಂದು ವೇಳೆ ಈ ಅವಕಾಶ ಕಳೆದುಕೊಂಡ್ರೆ ಏನ್ ಮಾಡೋದು ಅಂತ ಭಾವಿಸಿ, ಸರಿ ಷರತ್ತುಗಳೇನು ಅಂತ ಹೇಳಿ ಅಂತ ಕೇಳ್ತಾಳೆ. ಮಂತ್ರಿಗಳು ಮೊದಲೇದಾಗಿ ರಾಜ್ಯದಿಂದ ಬರುವ ತೆರಿಗೆಯಲ್ಲಿ ಶೇಕಡ ಮೂವತ್ತರಷ್ಟು ಹಣ ನಮಗೆ ಬರಬೇಕು ಅಂತ ಹೇಳ್ತಾರೆ. ಎರಡನೇ ಷರತ್ತನ್ನ ವಿವರಿಸುವಲ್ಲಿ ನಾಲ್ಕು ಜನರು ಸ್ವಲ್ಪ ತಡವರಿಸ್ತಾರೆ. ನಂತರ ಹಿರಿಯ ಮಂತ್ರಿ ಹೇಳ್ತಾರೆ, ನೋಡಿ ರಾಣಿ ಸಾಹೇಬ, ರಾಜ ನಿಧನರಾಗಿ ನೀವು ಒಬ್ಬಂಟಿಯಾಗಿದ್ದೀರಿ. ಅಷ್ಟೇ ಅಲ್ಲ, ನಿಮಗೂ ಒಂದು ಒಂಟಿತನ ಕಾಡುತ್ತದೆ. ಆದ್ದರಿಂದ ನಮಗೆ ಅನಿಸಿದಾಗ ನೀವು ನಮ್ಮೊಂದಿಗೆ ರಾತ್ರಿ ಕಳೆಯಲು ಬರಬಹುದು ಎಂದು ನಯವಂಚಕರ ರೀತಿ ತಮ್ಮ ಎರಡನೇ ಷರತ್ತನ್ನ ಹೇಳ್ತಾರೆ. ಅದನ್ನ ಕೇಳಿದ ಎರಿಲ್ನ ಮುಖವು ಕೋಪದಿಂದ ಕೆಂಪಾಯಿತು. ಅವಳಿಗೆ ಇದು ಸರಿ ತಪ್ಪು ಎನ್ನುವ ಗೋಜಿಗಿಂತ ಇವರನ್ನ ಈಗ ಬಿಟ್ಟರೆ ರಾಜ್ಯ ನನ್ನ ಕೈಗೆ ವಶವಾಗಲು ಸಾಧ್ಯವಿಲ್ಲ ಎಂದು ಯೋಚಿಸತೊಡಗುತ್ತಾಳೆ. ಹಾಗೂ ಮುಂಬರುವ ರಾತ್ರಿಗಳನ್ನು ಅವಳು ಅದೇ ಅರಮನೆಯಲ್ಲಿ ಕಳೆಯಬೇಕಾಗಿತ್ತು. ಆಗ ಇವರು ಹೇಗಾದರೂ ನನ್ನನ್ನ ಬಳಸಿಕೊಳ್ಳಲು ಸಂಚು ರೂಪಿಸಬಹುದು. ಅದರ ಬದಲು ನಾನೇ ಈಗ ಒಪ್ಪಿಗೆ ನೀಡಿದರೆ ರಾಜ್ಯ, ಬಂಗಾರ, ಕೋಶ ನನ್ನದಾಗುತ್ತೆ ಎಂದು ಅವರ ಷರತ್ತುಗಳಿಗೆ ಒಪ್ಪಿಗೆ ನೀಡ್ತಾಳೆ. ರಾತ್ರಿಯ ಸ್ಥಿತಿಗತಿಗಳ ಪ್ರಕಾರ ಮಂತ್ರಿಗಳೆಲ್ಲ ಸೇರಿ ಎರಿಲ್ನ ಮಗುವನ್ನ ರಾಜನೆಂದು ಘೋಷಣೆ ಮಾಡ್ತಾರೆ. ಅಂದು ನಿಕ್ ಫರೋಜ್ ಕೂಡ ತನ್ನ ಕೆಲವು ಮಂತ್ರಿಗಳ ಜೊತೆಗೆ ಅರಮನೆಯಲ್ಲಿ ನೆರೆದಿದ್ದ. ಎಲ್ಲವೂ ತಾಯಿಯ ಇಚ್ಛೆಯಂತೆ ನಡೆದವು. ಆದರೆ ಈಗ ಎರಿನ್ ಮುಂಬರುವ ರಾತ್ರಿಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸ್ತಾಳೆ. ಅಂದು ಸಂಜೆ ಅವಳು ಯೋಚಿಸುತ್ತಾ ಇರುವಾಗಲೇ ಒಬ್ಬ ಸೈನಿಕ ಒಳಗೆ ಬಂದು ಮಂತ್ರಿಗಳು ನಿಮಗಾಗಿ ಪತ್ರ ಕಳಿಸಿದ್ದಾರೆ ಅಂತೇಳಿ ಪತ್ರವನ್ನ ಅಲ್ಲಿಯೇ ಇಟ್ಟು ಹೊರಟಿದ್ದ. ಅಷ್ಟರಲ್ಲಿ ಎರಿನ್ಗೆ ನಾನಾ ವಿಷಯಗಳು ಮನಸ್ಸಿಗೆ ಬರತೊಡಗಿದವು. ಪತ್ರವನ್ನ ತೆರೆದು ಅದನ್ನ ಓದುವ ಧೈರ್ಯವನ್ನ ಹೆಚ್ಚಿಸಿ ಓದತೊಡಗಿದ್ಲು. ಪತ್ರ ತೆರೆದಾಗ ಅದರಲ್ಲಿ ಷರತ್ತಿನಂತೆ ರಾತ್ರಿ ನಮ್ಮಲ್ಲಿ ಯಾರೊಂದಿಗಾದರೂ ಕಳೆಯಲು ಬರಬೇಕೆಂದು ಬರೆದಿತ್ತು. ಈ ಮಂತ್ರಿಗಳಿಂದ ಸೋಲನುಭವಿಸಲಿರುವ ಆಕೆ ತನ್ನ ಮಾತಿನಿಂದ ಹಿಂದೆ ಸರಿಯಲಾರದೆ ಧೈರ್ಯ ತಂದುಕೊಂಡು ಅಲ್ಲಿಗೆ ಹೋಗಲು ನಿರ್ಧರಿಸಿ ರಾತ್ರಿ ಆಗುವ ಹೊತ್ತಿಗೆ ಕಾಯತೊಡಗಿದಳು. ರಾತ್ರಿ ಆಗಿತ್ತು. ಅವಳು ಹಿರಿಯ ಮಂತ್ರಿಯ ಕೋಣೆ ತಲುಪಿದ ತಕ್ಷಣ ಮಂತ್ರಿಯು ಅವಳಿಗಾಗಿ ಕಾದು ಕುಳಿತಿದ್ದನು. ಕಾಮನ ಕಣ್ಣುಗಳಿಂದ ಹಸಿದ ಸಿಂಹದಂತೆ ಅವಳನ್ನ ನೋಡಿದನು. ಅವನು ಸ್ವಲ್ಪ ಸಮಯದವರೆಗೆ ಹೀಗೆಯೇ ಮುಂದುವರೆದನು. ಆದರೆ ಆ ಮುದಿ ಮಂತ್ರಿಯು ತನ್ನ ಹಸಿವು ನೀಗಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಅರಿತ ಎರಿನ್ ಇತರ ಮಂತ್ರಿಯ ಬಳಿಗೆ ಯಾಕೆ ಹೋಗಬಾರದು ಎಂದು ಯೋಚಿಸಿದಳು. ಮತ್ತು ಅವಳು ಮುಂದೆ ಸಾಗುತ್ತಾ ಸಿಕ್ಕ ಮಂತ್ರಿಯ ಮನೆಗೆ ಕದ ತಟ್ಟದೆ ಒಳಗೆ ಹೋದ್ಲು. ಆ ಮಂತ್ರಿಯು ಮಲಗಿದ್ದನು. ಆದರೆ ಇದ್ದಕ್ಕಿದ್ದ ಹಾಗೆ ತೆಗೆದ ಬಾಗಿಲಿನ ಶಬ್ದ ಕೇಳಿ ಎದ್ದು ಕೂತವನಿಗೆ ಎರಿಲ್ನ ರೂಪವನ್ನ ನೋಡಿ ಒಮ್ಮೆಗೆ ಗಾಬರಿ ಆಗ್ತಾನೆ. ಅಂದಿನ ವಾತಾವರಣವನ್ನ ಮಂತ್ರಿ ಅರ್ಥ ಮಾಡಿಕೊಳ್ಳುವ ಹೊತ್ತಿಗೆ ಅವಳು ಮಂತ್ರಿಯ ಮೇಲೆ ಎರಗಿದಳು. ಮಂತ್ರಿಯು ಸಮಾನವಾಗಿ ಪ್ರತಿಕ್ರಿಯೆ ನೀಡ್ತಾನೆ. ನಂತರ ಇಬ್ಬರು ರಾತ್ರಿ ಇಡೀ ಪರಸ್ಪರ ತಮ್ಮ ದೈಹಿಕ ಅಗತ್ಯಗಳನ್ನ ಪೂರೈಸ್ತಾರೆ. ಹೀಗೆ ಅನೇಕ ವರ್ಷಗಳವರೆಗೂ ಈ ಷರತ್ತು ಮುಂದುವರಿಯಿತು. ಆದರೆ ಈಗ ಎರಿಲ್ನ ಮಗ ಯುವರಾಜ ಬೆಳೆದು ಏನನ್ನಾದರೂ ನಿರ್ಧರಿಸಲು ಬಲ್ಲವನಾಗಿದ್ದಾನೆ. ಅದಕ್ಕಾಗಿಯೇ ಅವನು ರಾಜ್ಯದ ಅನೇಕ ಕೆಲಸಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದನು. ಮಗ ಬೆಳೆದು ತಾನಾಗಿಯೇ ನಿರ್ಧಾರ ತೆಗೆದುಕೊಳ್ಳೋದು ಎರಿಲ್ನ ಅನೇಕ ಕೆಲಸಗಳಲ್ಲಿ ಹಸ್ತಕ್ಷೇಪ ಉಂಟಾಗುತ್ತಲೇ ಇತ್ತು. ಇದರಿಂದ ರಾಜ್ಯದ ಹಲವು ಕೆಲಸಗಳಲ್ಲಿ ಮಧ್ಯಪ್ರವೇಶಿಸಿದ್ದ ಮಗನ ವರ್ತನೆ ಎರಿನ್ಗೆ ಇಷ್ಟವಾಗಲಿಲ್ಲ. ಅದರಿಂದ ಎರಿನ್ ಸೈನಿಕರನ್ನ ಕರೆದು ಮೆಲುಧ್ವನಿಯಲ್ಲಿ ಮಾತನಾಡಿ ತನ್ನ ಮಗನ ಕಣ್ಣುಗಳನ್ನ ಕಿತ್ತು ಹಾಕುವಂತೆ ಆದೇಶ ನೀಡ್ತಾಳೆ. ಅಂತೆಯೇ ಅವನ ಕಣ್ಣುಗಳು ಅವನ ದೇಹದಿಂದ ಮುಕ್ತವಾಗ್ತಾವೆ. ಇದರಿಂದ ಎರಿನ್ಗೆ ಅರಮನೆಯಲ್ಲಿ ಅವನ ಮಗನಿಂದ ಆಗುತ್ತಿದ್ದ ಹಸ್ತಕ್ಷೇಪ ನಿಲ್ಲುತ್ತೆ. ಮಂತ್ರಿಗಳ ಸಹಾಯದಿಂದ ಅವಳು ಕಾನ್ಸ್ಟಾಂಟಿನೋಪಲನ್ನ ವಶಪಡಿಸಿಕೊಳ್ತಾಳೆ. ಅಲ್ಲಿಯೂ ಅವಳಿಗೆ ರಾಣಿಯಾಗಿ ಪಟ್ಟಾಭಿಷೇಕವಾಗುತ್ತೆ. ಹೀಗೆ ಎರಿನ್ ಅನತೋಲಿಯ ಸಮೀಪದ ಆರು ರಾಜ್ಯಗಳನ್ನ ಗೆದ್ದು ರಾಣಿಯಾಗ್ತಾಳೆ. ತನ್ನ ಸೌಂದರ್ಯದ ಗಣಿಯಿಂದಾಗಿ ಮಂತ್ರಿಗಳನ್ನ ತನ್ನ ಮಡಿಲಲ್ಲಿ ಇಟ್ಟು ಬೀಗ ಹಾಕಿಕೊಂಡಿದ್ಲು. ರಾತ್ರಿಯೆಲ್ಲ ಮಂತ್ರಿಗಳ ಬಳಿಗೆ ಹೋಗಿ ಅವರ ಮುಂದೆ ಬಟ್ಟೆ ಬಿಚ್ಚುತ್ತಿದ್ಲು.
ಮಂತ್ರಿಗಳು ಕೂಡ ಹಸಿದ ಸಿಂಹದಂತೆ ಅವಳ ಮೇಲರಗಿ ಖುಷಿ ಪಡ್ತಾ ಇದ್ರು. ಹೀಗೆ ತನ್ನ ಕೆಲಸವನ್ನ ಮಾಡಿಸಿಕೊಳ್ಳುವ ಸುಲಭ ಮಾರ್ಗ ಕಂಡುಕೊಂಡಿದ್ದಳು ಎರಿನ್. ಹಾಗೆಯೇ ಅವಳು ತನ್ನ ದೇಹದಲ್ಲಿನ ಕಾಮದಾಹವನ್ನ ಸ್ವಲ್ಪ ಸಮಯದವರೆಗೆ ಸಮಾಧಾನ ಪಡಿಸಿಕೊಳ್ತಾ ಇದ್ಲು. ಎರಿನ್ಗೆ ಹಣದ ವ್ಯಾಮೋಹ ಹೆಚ್ಚು. ಬಂಗಾರ, ವಜ್ರ, ವೈಡೂರ್ಯಗಳೆಂದರೆ ಎಲ್ಲಿಲ್ಲದ ದಾಹ. ಅದರಿಂದ ಅವಳು ಕಾನ್ಸ್ಟಾಂಟಿನೋಪಲ್ನಿಂದ ಬರುವಾಗ ಅದರ ಕೋಶದಲ್ಲಿನ ಚಿನ್ನ ಮತ್ತು ಬೆಳ್ಳಿ, ಅನೇಕ ಬಗೆಯ ವಜ್ರಗಳನ್ನ ಕದ್ದು ತಂದಳು. ಆದರೆ ಅಲ್ಲಿನ ಸೈನಿಕರ ಕೈಗೆ ಎರಿನ್ ಸಿಕ್ಕಿಬೀಳ್ತಾಳೆ. ಹಣಕಾಸು ಮಂತ್ರಿಯಾಗಿದ್ದ ನಿಕ್ ಫರೋಜ್ ಅವಳನ್ನ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಒತ್ತಾಯಿಸಿದ್ದ. ಇದರಿಂದಾಗಿ ಕೊನೆಗೆ ಅವಳನ್ನ ಕಾನ್ಸ್ಟಾಂಟಿನೋಪಲ್ ಸಾಮ್ರಾಜ್ಯದಿಂದ ಗಡಿಪಾರು ಮಾಡಲಾಯಿತು. ಇದು ಅವಳ ಮುಂದಿನ ನಡೆಗೆ ಕಳಂಕ ತಂದಿತ್ತು. ಇದೇ ಚಿಂತೆಯಿಂದ ಕ್ರಮೇಣ ಅವಳ ಅದೃಷ್ಟವು ಕೈಕೊಟ್ಟು ಆರೋಗ್ಯ ಹದಗೆಡಲು ಪ್ರಾರಂಭಿಸಿತು. ಅನೇಕ ಯಾತನೆಗಳಿಂದ ಕೊರಗಿ ಅವಳು ಕ್ರಿಸ್ತಪೂರ್ವ ಎಂಟುನೂರ ಎರಡರಲ್ಲಿ ನಿಧನ ಹೊಂದುತ್ತಾಳೆ. ಇತಿಹಾಸಕಾರರು ಹೇಳುವ ಪ್ರಕಾರ ಎರಿನ್ ಯಾವಾಗಲೂ ಜನರಿಗೆ ಈ ಒಂದು ಸಲಹೆ ನೀಡುತ್ತಿದ್ದಳಂತೆ: ಯಾರು ದೊಡ್ಡ ಲಾಭವನ್ನ ಬಯಸುತ್ತಾರೋ ಅವರು ದೊಡ್ಡದಾಗಿಯೇ ಹೂಡಿಕೆಯನ್ನ ಮಾಡಬೇಕಾಗುತ್ತೆ. ಅಂದ್ರೆ ಅವಳು ರಾಜ್ಯ ಪಡೆಯಲು ತನ್ನನ್ನು ತಾನೇ ಹೂಡಿಕೆ ಮಾಡಿದ್ದಳು ಎಂಬುದು ಅವಳ ಈ ಮಾತಿನ ತಾತ್ಪರ್ಯ. ಇದಿಷ್ಟು ಎರಿನ್ ಎಂಬ ರಾಣಿಯ ಕತೆ. ಜನ್ಮ ನೀಡಿದ ತಾಯಿಯೇ ತನ್ನ ಸ್ವಾರ್ಥಕ್ಕಾಗಿ ಮಗನ ಕಣ್ಣುಗಳನ್ನೇ ಕಿತ್ತು ಹಾಕಿಸಿದ ದಾರುಣ ಕತೆ. ಎಂತವರಲ್ಲೂ ನೋವುಂಟು ಮಾಡದೇ ಇರದು. ಇಂತಹ ತಾಯಂದಿರು ಕೂಡ ಇದ್ದಾರಾ ಎಂಬುದು ನಮ್ಮ ಯೋಚನೆ ಆಗಿರದೆ ಮುಂದೆ ಅಂತಹ ಸನ್ನಿವೇಶಗಳು ಆಗದಂತೆ, ಯಾರೂ ಕೂಡ ಹಾಗೆ ನಡೆದುಕೊಳ್ಳದಂತೆ ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡುವುದು ಹೆತ್ತವರು ಮತ್ತು ಮಕ್ಕಳ ಬಾಧ್ಯತೆಯೂ ಕೂಡ ಆಗಿದೆ ಎಂಬುದನ್ನು ಅರಿತು ಎಲ್ಲರೂ ಮುಂದೆ ನಡಿಬೇಕಾಗಿದೆ. ಈ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.